Hi friends, welcome back. Murudeshwar Shiva ದೇವಾಲಯ. ಮುರುಡೇಶ್ವರ ದೇವಾಲಯವು ನಿಜಕ್ಕೂ ರಾಜ್ಯದ ಅತ್ಯಂತ ಜನಪ್ರಿಯ ದೇವಾಲಯಗಳಲ್ಲಿ ಒಂದಾಗಿದೆ. ನೂರ ಇಪ್ಪತ್ಮೂರು ಅಡಿ ಎತ್ತರದ ಶಿವನ ವಿಗ್ರಹವು ವಿಶ್ವದ ಎರಡನೇ ಅತಿದೊಡ್ಡ ಶಿವನ ಪ್ರತಿಮೆಯಾಗಿದೆ. ದೇವಾಲಯವು ಮೂರು ಕಡೆಗಳಲ್ಲಿ ಅರಬ್ಬಿ ಸಮುದ್ರದಿಂದ ಸುತ್ತುವರೆದಿದೆ. ದೇವಾಲಯದ ಗೋಪುರ ಇನ್ನೂರ ಮೂವತ್ತೇಳು ಅಡಿ ಎತ್ತರವಿದ್ದು ಭಾರತದ ಎತ್ತರದ ದೇವಾಲಯಗಳಲ್ಲಿ ಒಂದಾಗಿದೆ. ಶ್ರೀಕೃಷ್ಣ ದೇವಾಲಯ, ಉಡುಪಿ. ಭಗವಾನ್ ಕೃಷ್ಣನಿಗೆ ಸಮರ್ಪಿತವಾಗಿರುವ ಇದು ಅತ್ಯಂತ ಗೌರವಾನ್ವಿತ ದೇವಾಲಯಗಳಲ್ಲಿ ಒಂದಾಗಿದೆ. ಇತರ ದೇವಾಲಯಗಳಂತೆ ವಿಗ್ರಹವನ್ನು ನೇರವಾಗಿ ನೋಡಲಾಗುವುದಿಲ್ಲ. ನವಗ್ರಹ ಕಿಟಕಿ ಎಂಬ ಒಂಬತ್ತು ರಂಧ್ರಗಳ ಕಿಟಕಿಯ ಮೂಲಕ ಭಕ್ತರು ವಿಗ್ರಹವನ್ನು ನೋಡಬಹುದು. ಶ್ರೀಕೃಷ್ಣ ದೇವಸ್ಥಾನ ದೂರ ದೂರುಗಳಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ವಿದ್ಯಾಶಂಕರ ದೇವಾಲಯ, ಶೃಂಗೇರಿ. ರಾಜ್ಯದ ಅತ್ಯಂತ ಪ್ರಸಿದ್ಧ ಯಾತ್ರಾ ಕೇಂದ್ರಗಳಲ್ಲಿ ಒಂದಾದ ಶೃಂಗೇರಿಯಲ್ಲಿರುವ ವಿದ್ಯಾಶಂಕರ ದೇವಸ್ಥಾನಕ್ಕೆ ಪ್ರತಿ ವರ್ಷ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಇದನ್ನು ಗುರು ವಿದ್ಯಾಶಂಕರರವರ ನೆನಪಿಗಾಗಿ ನಿರ್ಮಿಸಲಾಗಿದೆ. ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಲಾದ ಭವ್ಯವಾದ ಸ್ಮಾರಕವಾಗಿದ್ದು ದ್ರಾವಿಡ ಮತ್ತು ಹೊಯ್ಸಳ ವಾಸ್ತುಶಿಲ್ಪದ ಶೈಲಿಯಲ್ಲಿದೆ. ವಿಠ್ಠಲ ದೇವಾಲಯ, ಹಂಪಿ. ಅಸಾಧಾರಣ ವಾಸ್ತುಶಿಲ್ಪ ಮತ್ತು ಸಾಟಿಯಿಲ್ಲದ ಕರಕುಶಲತೆಗೆ ಹೆಸರುವಾಸಿಯಾದ ವಿಠ್ಠಲ ದೇವಾಲಯವು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾದ ಹಂಪಿಯಲ್ಲಿರುವ ಅತ್ಯಂತ ಮಹತ್ವದ ರಚನೆಗಳಲ್ಲಿ ಒಂದಾಗಿದೆ. ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಈ ಅದ್ಭುತ ದೇವಾಲಯವು ಕಲ್ಲಿನ ರಥ ಮತ್ತು ಏಕಶಿಲೆಯ ಸಂಗೀತ ಸ್ತಂಭಗಳನ್ನು ಒಳಗೊಂಡಿದೆ. ಚೆನ್ನಕೇಶವ ದೇವಾಲಯ, ಬೇಲೂರು. ಚೆನ್ನಕೇಶವ ದೇವಾಲಯ ಕರ್ನಾಟಕದಲ್ಲಿ ಅತಿ ಹೆಚ್ಚು ಭೇಟಿ ನೀಡುವ ದೇವಾಲಯಗಳಲ್ಲಿ ಒಂದಾಗಿದೆ. ಭಗವಾನ್ ಚೆನ್ನಕೇಶವನಿಗೆ ಸಮರ್ಪಿತವಾದ ಈ ದೇವಾಲಯಗಳ ಗೋಡೆಗಳ ಮೇಲೆ ಬೆರಗುಗೊಳಿಸುವ ಕಲಾಕೃತಿ ಮತ್ತು ಸಂಕೀರ್ಣವಾದ ಕೆತ್ತನೆಯು ಆ ಕಾಲದ ಜನರ ಜೀವನವನ್ನು ಪ್ರದರ್ಶಿಸುತ್ತದೆ. ಮಹಾಬಲೇಶ್ವರ ದೇವಾಲಯ, ಗೋಕರ್ಣ. ಗೋಕರ್ಣದ ಮಹಾಬಲೇಶ್ವರ ದೇವಾಲಯವು ಅತ್ಯಂತ ಪವಿತ್ರ ದೇವಾಲಯಗಳಲ್ಲಿ ಒಂದಾಗಿದೆ. ಭಗವಾನ್ ಶಿವನಿಗೆ ಸಮರ್ಪಿತವಾಗಿರುವ ಈ ದೇವಾಲಯವು ರಾಮಾಯಣ ಮತ್ತು ಮಹಾಭಾರತದಲ್ಲೂ ತನ್ನ ಉಲ್ಲೇಖವನ್ನು ಕಂಡುಕೊಂಡಿದೆ. ಈ ದೇವಾಲಯವನ್ನು ಕಾಶಿಯಂತೆ ಪವಿತ್ರವೆಂದು ಪರಿಗಣಿಸಲಾಗಿದೆ.
ಕೋಟಿಲಿಂಗೇಶ್ವರ, ಕೋಲಾರ. ಈ ದೇವಸ್ಥಾನ ಕರ್ನಾಟಕದ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ಅತಿ ಎತ್ತರದ ದೊಡ್ಡ ಶಿವಲಿಂಗ ಪ್ರತಿಮೆಯನ್ನು ಹೊಂದಿರುವ ಕೋಟಿಲಿಂಗೇಶ್ವರದ ದೇವಾಲಯಕ್ಕೆ ಯಾತ್ರಿಕರು ವರ್ಷವಿಡೀ ಭೇಟಿ ನೀಡಿದರೆ ಮಹಾಶಿವರಾತ್ರಿಯ ಸಮಯದಲ್ಲಿ ಸಂಖ್ಯೆ ಎರಡು ಪಟ್ಟು ಹೆಚ್ಚಾಗಿರುತ್ತದೆ. ಈ ಮಂಗಳಕರ ದಿನದಂದು ಭವ್ಯವಾದ ಆಚರಣೆಗಳು ನಡೆಯುತ್ತವೆ. ಮಲ್ಲಿಕಾರ್ಜುನ ದೇವಾಲಯ, ಪಟ್ಟದಕಲ್ಲು. ಈ ದೇವಾಲಯವು ಪುರಾತನ ದೇವಾಲಯವಾಗಿದೆ. ಶಿವನು ಈ ದೇವಾಲಯದ ಪ್ರಧಾನ ದೇವರಾಗಿದ್ದು ವರ್ಷವಿಡೀ ಶಿವಭಕ್ತರನ್ನು ಆಕರ್ಷಿಸುತ್ತದೆ. ದ್ರಾವಿಡ ವಾಸ್ತುಶಿಲ್ಪ ಮತ್ತು ಮಹಾಭಾರತ ಹಾಗೂ ರಾಮಾಯಣ ಮತ್ತು ಪಂಚತಂತ್ರದ ಸುಂದರವಾದ ಕೆತ್ತನೆಗಳು ಈ ದೇವಾಲಯದ ಪ್ರಮುಖ ಆಕರ್ಷಣೆಯಾಗಿದೆ. ವಿರೂಪಾಕ್ಷ ದೇವಾಲಯ, ಹಂಪಿ. ಈ ಸಾಂಪ್ರದಾಯಿಕ ದೇವಾಲಯವು ಹಂಪಿಯಲ್ಲಿರುವ ಸ್ಮಾರಕಗಳ ಸಮೂಹದ ಒಂದು ಭಾಗವಾಗಿದೆ. ವಿರೂಪಾಕ್ಷ ಎಂದು ಪೂಜಿಸಲ್ಪಡುವ ಇದು ಭಗವಾನ್ ಶಿವನಿಗೆ ಸಮರ್ಪಿತವಾಗಿದೆ. ಕೇದಾರೇಶ್ವರ ದೇವಾಲಯ, ಬಳ್ಳಿಗಾವಿ. ಈ ದೇವಾಲಯವು ತ್ರಿಕೂಟ ಶೈಲಿಯಲ್ಲಿ ನಿರ್ಮಿಸಲಾಗಿದ್ದು ಶಿವ ಮತ್ತು ವಿಷ್ಣು ದೇವರನ್ನು ಒಳಗೊಂಡಿದೆ. ದೇವಾಲಯವು ಆರು ಕಂಬಗಳ ಸಭಾಂಗಣಕ್ಕೆ ಹೆಸರುವಾಸಿಯಾಗಿದೆ. ಕರ್ನಾಟಕದ ಅತ್ಯುತ್ತಮ ದೇವಾಲಯಗಳ ಪಟ್ಟಿಗೆ ಜನಪ್ರಿಯ ಸೇರ್ಪಡೆಯಾಗಿದೆ.